ಕಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿರುವ ನಕಲಿ ಪ್ರಧಾನಿ ಪ್ರಧಾನಮಂತ್ರಿ ಮೋದಿಗೆ, ಕಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿರುವ ನಕಲಿ ಪ್ರಧಾನಿಗೆ ನಿಲ್ಲಿಸಿ, ನಿಲ್ಲಿಸಿ.
ಪ್ರದೇಶ ಕಾಂಗ್ರೆಸ್ನ ಆದೇಶದ ಮೇರೆಗೆ ಆ, ಬೆಂಗಳೂರು ಉತ್ತರ ಜಿಲ್ಲಾ ಹಿಂದುಳಿದ ವರ್ಗದ ವತಿಯಿಂದ ಮತ್ತು ನಮ್ಮ ನೆಚ್ಚಿನ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಆ, ಜಿಲ್ಲಾ ಅಧ್ಯಕ್ಷರಾದಂಥ ಆ, ಹಿಂದುಳಿದ ವರ್ಗ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ನೆಚ್ಚಿನ ಬ್ಲಾಕ್ ಅಧ್ಯಕ್ಷರಾದಂಥ ಜಯಗೋಪಾಲಣ್ಣ ಅವರ ನೇತೃತ್ವದಲ್ಲಿ ಇವತ್ತು ನಾವು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಮತ್ತು ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರ ಇಬ್ಬರು ಸೇರಿ ಇವತ್ತು ವೋಟ್ ಚೋರಿ ಏನು ಮತಗಳ್ತನ ಅಂತ ಏನಿದಾವೆ ಅದ್ರ ವಿರುದ್ಧವಾಗಿ ನಾವು ಇವತ್ತಿನ ದಿನ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮಗೆಲ್ಲ ಗೊತ್ತಿರಂಗೆ ರಾಹುಲ್ ಗಾಂಧಿಯವರು ಆಗ್ಲೇ ಒಂದು ಎರಡು ತಿಂಗಳು ಮುಂಚೆನೇ ಬಂದು ಬೆಂಗಳೂರಲ್ಲಿ ಈ ವೋಟ್ ಚೋರಿ ವಿರುದ್ಧ ಎಲ್ಲ ಕಾಂಗ್ರೆಸ್ನವರು ಮತ್ತು ಎಲ್ಲ ಆ, ಮತ ಎಲ್ಲ ನಾಗರಿಕರು ಕೂಡ ಎಚ್ಚೆತ್ಕೊಂಡು ಆ, ತಮ್ಮ ಹಕ್ಕನ್ನು ತಾವು ಬಿಡಬಾರ್ದು, ವೋಟ್ ಚೋರಿ ವಿರುದ್ಧವಾಗಿ ಆ, ತಾವು ಎಲ್ಲರೂ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದರು. ಆ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಶುರು ಮಾಡಿದ್ದೀರಿ. ಹಾಗೆಯೇ ನಮ್ಮ ಎಲ್ಲ ಬ್ಲಾಕ್ ಅಧ್ಯಕ್ಷರು ಕೂಡ ಅದನ್ನು ತಿಳುವಳಿಕೆ ಜನಕ್ಕೆ ಬರಲಿ ಅಂತೇಳಿ ಬುಕ್ಗಳು ಕೂಡ ಹೊಡ್ಸಿದ್ದಾರೆ. ಆ ಬುಕ್ಗಳಲ್ಲಿ ಪ್ರತಿಯೊಬ್ಬರದ್ದು ಹೆಸರು ಸಹಿ ಎಲ್ಲ ನಾವು ಸಂಘ ಸಂಗ್ರಹಣೆ ಮಾಡಿ ಅದನ್ನು ಮತ್ತೆ ನಾವು ಆ, ಏನು Congress office K P C C ಕೊಟ್ಟು ಅಲ್ಲಿಂದ ಅದ್ರ ಮುಖಾಂತರ ಕೋರ್ಟ್ಗೆ ಕೊಟ್ಟು ಮ- ಮತದಾರರಲ್ಲಿ ನಾಗರಿಕರಲ್ಲಿ ಈ ಥರ ಎಲ್ಲ ಅವ್ರ ಹಕ್ಕು ಕ ಕತ್ಕೊತಾ ಇದ್ದಾರೆ ಈ ಬಿ ಜೆ ಪಿಯವರು ಮತ್ತು ಚುನಾವಣಾ ಆಯೋಗ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ. ಇವತ್ತಿನ ದಿವಸ ನಾವೇನು ಹೇಳ್ತೀರಿ ಅಂದರೆ ಪ್ರತಿಯೊಬ್ಬರಿಗೂ ಮತದ ಮತದ ಹಕ್ಕಿದೆ. ಆ ಮತ ಹಕ್ಕನ್ನು ದಯವಿಟ್ಟು ಬಿ ಜೆ ಪಿಯವರು ಮತ್ತು ಚುನಾವಣಾ ಆಯೋಗದವರು ದಯವಿಟ್ಟು ಕಿತ್ಕೊಂಡ್ಬೇಡಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ನೀವು ಮತ ಹಕ್ಕನ್ನು ಕಿತ್ಕೊಂಡ್ರೆ ಅವರು ಯಾರ್ಯಾರಿಗೋ ಅವರು ಓಟ್ ಬಿದ್ದಿರೋನೇ ಬಂದು ಗೆದ್ದು ಬಿಡ್ತಾರೆ ಅವರು. ಇದು ಪ್ರಜಾಪ್ರಭುತ್ವ ವಿರುದ್ಧವಾಗಿದೆ. ನಾವು ಇವತ್ತಿನ ದಿವಸ ಇದನ್ನು ಖಂಡಿಸೋಕ್ಕೆ ಇಲ್ಲೆಲ್ಲ ಸೇರಿದ್ದೀರಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಎರಡು ಮೂರು ದಿವಸದಿಂದ ಶುರು ಮಾಡಿದ್ದೀರಿ, ಆ, ನಿಧಾನವಾಗಿ ಅದು ಆಗ್ತಾ ಇದೆ. ಭಾಳ ಇನ್ನೊಂದು ವಾರಕ್ಕೆ ಫಾಸ್ಟ್ ಪಿಕಪ್ ಆಗುತ್ತೆ. ಜನರಿಗೆ ಈಗ ಜನರಿಗೆ ಇದು ಗೊತ್ತಿಲ್ಲ ಸರಿಯಾಗಿ. ವೋಟ್ ಚೋರಿ ಅಂದರೆ ಅವ್ರು ಏನು ಅನ್ಕೊಂತಾರೆ, ಇಲ್ಲ ನಾವು ಸುಮ್ಮನೆ ಬಿ ಜೆ ಪಿಯವ್ರ ಮೇಲೆ ಹೇಳ್ತಾ ಇದ್ದೀರಿ ಅಂತ ಹಂಗೆ ಅನ್ಕೊಂತಾರೆ. ಬಟ್ ಇಲ್ಲ, ಜನರಲ್ಲಿ ನಾವು ತಿಳುವಳಿಕೆ ಮೂಡಿಸ್ತಾ ಇದ್ದೀರಿ. ಅದು ಸ್ಪೆಸಿಫಿಕ್ ಆಗಿ ಅವ್ರು ಒಂದು ಸಮುದಾಯನ ಟಾರ್ಗೆಟ್ ಮಾಡೋದ್ರಿಂದ ಅದು ಕೂಡ ನಾವು ಅರ್ಥ ಮಾಡಿ ಹೇಳ್ತಾ ಇದ್ದೀರಿ. ಜನರಲ್ಲೂ ಇದು ಅರಿವು ಆಗ್ತಾ ಇದೆ. ಅವರು ಕೂಡ ವೋಟ್ ಚೋರಿ ಆ, ವಿರುದ್ಧವಾಗಿ ಮುಂದಿನ ದಿವಸದಲ್ಲಿ ನಿಂತ್ಕೊಂತಾರೆ ಅಂತ ಹೇಳಕ್ಕೆ ಇಷ್ಟ.
ವಿಧಾನ ಪರಿಷತ್ ಸದಸ್ಯರು ಆ, ಆದಂಥ ಸಿ ಟಿ ರವಿ ಅವರು ಯಾವಾಗಲೂ ಜಾತಿ ನಿಂದನೆ ಮಾಡ್ತಾರೆ, ಆ, ಮೊನ್ನೆ ಸವಿತಾ ಸಮಾಜದವ್ರಿಗೆ ಅವಹೇಳನಕಾರಿ ಎಲ್ಲ ಮಾತಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇದೇ ಥರ ಕಂಟಿನ್ಯೂ ಆದರೆ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಬಿ ಜೆ ಪಿ ಆಫೀಸ್ ಹತ್ರನೇ ಬಂದು ನಾವು ಧಿಕ್ಕಾರ ಕೂಗ್ಬೇಕಾಗತ್ತೆ. ಆಗಲಿ ಇಲ್ಲ ಅವ್ರ ಮನೆ ಹತ್ರ ಆಗಲಿ ಮುತ್ತಿಗೆ ಹಾಕೋಕ್ಕೆ ನಾವು ಮುಂದೆ ಮುಂದೋಗ್ತೀರಿ ಯುವ ಯುವ ಕಾಂಗ್ರೆಸ್ ವತಿಯಿಂದ ನಾವು.